ಕದ್ದಿಯ ಏತಕ್ಕೆ ನೀನು ಈ ಮುದ್ದೆಯಳ ಮನವನ್ನು, ದಿನ ರಾತ್ರಿ ಕನಸಲಿ ಬರು ಬರು. ಆ ಆ, ಆ.
ಆ,
ಏ, ಇದು ಒಳ್ಳೆ ಕೋಳಿ ಹಿಂಟೆ ಮೊಟ್ಟೆ ಇಡ್ಲಿಕ್ಕೆ ಮಾಡ್ದಂಗೆ ಉಂಟು.
ಆ, ಹುಂಜ ಪಕ್ಕದಲ್ಲೇ ಉಂಟಲ್ಲ.
ಆ, ಬಿಗು ಬಿಗು.
ಯಪ್ಪಾ, ಈಗ ಕಾಮ. ಆ, ಏನನ್ನು ಕೊಡಲಿ?
ಏನ್ ಕೊಡ್ತೆ? ಗನಾದ್ ಕೊಡೋದು.
ಏನ್ ಕೊಟ್ರು ಕಡಿಮೆ.
ಆ ಆ ಆ ಆ ಆ
ಹ್ಮ್ ಆ. ಏ ಪಾಪ ನೀನು. ಆ ಓ, ಹಿಡಿದುಕೋ, ಸಿಗದಿರ್ ಬಿಡುದಿಲ್ಲ ನೀನು.
ಆ ಆ.
ಆ, ಹುಡುಕ್ತಾ ಇದ್ದಾನೆ ಅವ. ನೀವು ಇದು ಮಾಡುವವರಲ್ಲ.
ಇಲ್ಲ, ನಾನು ಅದು ಮಾಡುದಿಲ್ಲ ಈಗ. ಮೊದ್ಲು ಅದೇ ಮಾಡ್ತಿದ್ದೆ ಮರಗೆಲ್ಸ, ಕಡೆಗೆ ಇದಕ್ಕೆ ಬಂದೆ.
ಅದಲ್ಲ, ನೀವು ಹಾಡಿಯಲ್ಲಿ ಇದು ಮಾಡ್ತೀರಲ್ಲ,
ಹ. ಛ, ಎಂತ ಹಾಡಿ ಎಲ್ಲ ಅದು ಮಾಡುದು? ಹಾಡು ಹಾಡು ಹೇಳುದು, ಹಾಡು ಹೇಳುವಾಗ ತಾಳ ಹಾಕುದು.
ಆ ಹಾಡು ಹೇಳುವಾಗ ಆ ನೀವು ಗಾನ ಹೇಳುವವರು.
ಹಾ, ಗಾನ ಹಾಡುವವರು.
ನಿಮ್ಮ ಗಾನವನ್ನು ನಾನು ಕೇಳಿತ್ತು, ಕೇಳಿದ ಮೇಲೆ ಪುಳಕಿತ ಆಯಿತು.
ಹಾ, ಕೇಳಿ ಪುಳಕಿತಾಗಿ
ನಿಮ್ಮ ಅಭಿಮಾನಿಯಾಗಿದ್ದೇನೆ.
ಅದಿ ಅಂತದೆ.
ಆಚೆ ಹೋಗಿ ಕೂತುಕೊಂಡು ಬಾ. ಇಲ್ಲಿ ಯಾಕೆ ಕೂತಿತ್ತು ನೀನು?
ಯಾರು ಕೂತದ್ದು?
ಹಾ
ಕೂದ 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 ನಾ ಮಾತಾಡ್ಸೋ ರೀತಿ ಹೇಗೆ?
ಹಾ
ಹಾ ಹಾ ಹಾ ಅದೇ ಹೇಳುದ ಹೇಳ್ತೆ ಹೇಳ್ತೆ.
ಹಾ
ಹಾ
ಏ, ಆಚೆ ಹೋಗು, ಇಲ್ಲೆಲ್ಲ ಒರಿಸಬೇಡ. ನೀನ ನಿನ್ನ ಕಾಲಲ್ಲಿ ಮೇಟಿಕೊಂಡು ಬಂತಲ್ಲ.
ವರ್ಷ ಮೇಟಿಕೊಂಡಲ್ವ, ಮೆಟ್ಟಿಕೊಂಡು. ಇದೆ ಅಂತ ಭಾಗವತ, ಇದು ಯಾವ ಭಾಷೆ ಇದೆ?
ಅದು ವಿದೇಶಿ ಭಾಷೆ. ಓ
ವಿದೇಶಿ ಭಾಷೆ. ಎಂತ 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 ಎಂತ? ಹಾ
ಹಾ
ಸ್ವಲ್ಪ ದೂರ
ಹಾ ಹೋಯ್ಕು ಹೋಯ್ಕು ಹೇಗಿತ್ತೀಗ?
ಇದು ಬೀಗು ಇತ್ತು ಭಾಗವತ್ರ ಇದು.
ಇದೆ. ಬಂದಳು, ಆಹಾ ಬಂದಳು ಬಂದಳು ಬಂದಳಮ್ಮ ಸುಂದರಾಗಿ ಬಂದಳು, ಬಂದಳು ಬಂದಳಮ್ಮ ಸುಂದರಾಗಿ ಬಂದಳು. ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಬಾಗುತ್ತ ನೋಡುತ್ತ ನಿಲ್ಲುತ್ತ ನಲಿಯುತ್ತ, ಚಂದ್ರ ಚಕೋರಿಯು ಭೃಂಗ ವಿಲಾಸಿಯು ತಾರಕಲಾಪವು ಬಂದಳು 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 ಬಂದಳಮ್ಮ ಸುಂದರಾಂಗಿ ಬಂದಳು.
ನಮಸ್ಕಾರ.
ನಮಸ್ಕಾರ.
ನಿಮ್ಮದ್ದು ಯಾವ ದೇಶ?
ನಮ್ಮದು ಇದೇ ದೇಶ.
ನಮ್ಮದ್ದು ಈ ದೇಶ ಅಲ್ಲ,
ನೀ ಬರುವಾಗಲೇ ಗೊತ್ತಾಯ್ತು ನೀನು ಪರದೇಶಿ ಅಂತೇಳಿ.
ನಮ್ಮದ್ದು ವಿದೇಶ.
ಏನು ಅಲ್ಲಿಂದ ಇಲ್ಲಿವರೆಗೆ ಬಂದೆ?
ನಮ್ಮ ದೇಶ ಯಾವುದು ಗೊತ್ತಾಯ್ತು?
ಇಲ್ಲ.
ಡ್ಯಾಂಪ ದೇಶ.
ಎಂದ ಡ್ಯಾಂಪ?
ಆ ಅಲ್ಲಿಯ ರಾಜಕುಮಾರಿ ನಾನು.
ಡ್ಯಾಂಪ ದೇಶ. ರಾಜಕುಮಾರಿ.
ಆ ಹೆಸರು ಕಿಸವ.
ಹಾ. ಹೆಸರು ಅಡ್ಡಿಲ್ಲ. ಕಿಸುವ.
ನೀವು ಕೀಸಿ.
ಅಲ್ಲ, ಓಕೆ.
ಆ ಅದಲ್ಲ, ಕಿಸವ.
ಕಿಸವ.
ಆ ನನ್ನ ಅಪ್ಪ ಯಾರು ಗೊತ್ತಾಯ್ತು?
ಹಾ. ಇಲ್ಲ.
ಟೊಂಪ ಪಿಂಪ
ಅಮ್ಮ ಎಂತೆಲ್ಲ ಪೋಸ್ ಅಂತ ಅಲ್ವೇನೆ?
ಟಂಪ ಪೊಂಪ ಪಿಂಪ.
ಹಾ ಹಾ ಹಾ.
ಹಾಗೆ ಅಲ್ಲಿಂದ ಇಲ್ಲಿಗೆ ಯಾಕೆ ಬಂತು?
ಯಾರು ಓಡಿಸಿರ ಅಥವಾ ಏನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಂಡು ಇಲ್ಲಿ ಬಂದ್ಯಾ?
ಅಲ್ಲ, ನಾವು ಎಲ್ಲ ದೇಶಕ್ಕೆ ಹೋಗುತ್ತೇವೆ, ಅಲ್ಲಿಯ ಒಂದು ಸೌಂದರ್ಯ ನೋಡಲಿಕ್ಕೆ.
ಮತ್ತೆ? ಹಾ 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 ಹಾ.
ಅದರಲ್ಲೂ ನಿಮ್ಮ ದೇಶ ಬಹಳ ಸುಂದರವಾಗಿ ಉಂಟು.
ನಮ್ಮದು ನಿತ್ಯ ನೂತನ ಸಮೃದ್ಧಿಯ ತಾಣ, ವಿಶೇಷ ವಸ್ತುಗಳು, ವಿಶೇಷ ಸ್ಥಳಗಳು.
ಹೌದು, ಆ ಹೌದು, ಆ ಪ್ರಾಚೀನ ವಸ್ತು, ಹಳೆಯ ಆಭರಣ ಇದು ಎಲ್ಲ ಉಂಟಂತೆ.
ಹಾ ಹಾ ಹಾ.
ನೀವು ಇದು ಮಾಡುವವರಲ್ಲ?
ಇಲ್ಲ, ನಾನು ಅದು ಮಾಡುದಿಲ್ಲ ಈಗ. ಮೊದಲು ಅದೇ ಮಾಡ್ತಿದ್ದೆ ಮರಗೆಲಸ, ಕಡೆಗೆ ಇದಕ್ಕೆ ಬಂದೆ.
ಅದಲ್ಲ, ನೀವು ಆಡಿಯಲ್ಲಿ ಇದು ಮಾಡ್ತೀರಲ್ಲ,
ಹಾ. ಎಂತ ಹಾಡಿ ಎಲ್ಲ ಅದು ಮಾಡೋದು? ಹಾಡು ಹಾಡು ಹೇಳುದು, ಹಾಡು ಹೇಳುವಾಗ ತಾಳ ಹಾಕೋದು.
ಆ ಹಾಡು ಹೇಳುವಾಗ ಆ ನೀವು ಗಾನ ಹೇಳುವವರು.
ಹಾ, ಗಾನ ಹಾಡುವವರು.
ನಿಮ್ಮ ಗಾನವನ್ನು ನಾನು ಕೇಳಿತ್ತು, ಕೇಳಿದ ಮೇಲೆ ಪುಳಕಿತ ಆಯಿತು.
ಹಾ, ಕೇಳಿ ಪುಳಕಿತಾಗಿ
ನಿಮ್ಮ ಅಭಿಮಾನಿಯಾಗಿದ್ದೇನೆ.
ಅದಿ ಅಂತದೆ ಅಭಿಮಾನಿ, ಅಭಿಮಾನಿ ಅಂತ.
ಅದೇ ಅಭಿಮಾನಿ.
ಹ್ಮ್.
ಆ ನೀವು ನಮ್ಮ ದೇಶಕ್ಕೆ ಬನ್ನಿ, ನಿಮಗೊಂದು ಅವಕಾಶ ಕೊಡುವ.
ಅಡ್ಡಿಲ್ಲ, ನಿಮ್ ದೇಶಕ್ಕೆ ಬರುವ. ನೀ ಕರೆಯು ನೀ ಕರೆಯುವುದು ಹೆಚ್ಚ, ನಾ ಬರುವುದು ಹೆಚ್ಚ.
ನೀವು ಒಬ್ಬರೇ ಬರುವುದಲ್ಲ, ಬರುವಾಗ ಅವರಿಬ್ಬರನ್ನು ಕೂಡಿಕೊಂಡೇ ಬನ್ನಿ.
ಹಾ, ಅಡ್ಡಿಲ್ಲ, ಕುಟುಂಬ ಸಮೇತರಾಗಿ ಬರ್ತೇವೆ.
ನೀವು ಬೇಡ ಅಂದ್ರೆ ನಿಮ್ಗೆ ಗಾಡಿಯಲ್ಲಿ ಮೊದಲು ಕೂತ್ಕೊಳ್ತಾರೆ ಅವರು.
ಬರ್ಲೇಬೇಕಲ್ಲ.
ಹೌದು, ನೀವು ನಿಮ್ಮ ಅಭಿಮಾನಿಯಾಗಿ ನಿಮಗೆ ಏನು ಉಡುಗೊರೆ ನಾನು ಕೊಡುವುದು?
ಹಾ ಹಾ, ಹುಡುಗರಿಗೆ ಕೊಡ್ತೀನಿ.
ಆ ಬಂಗಾರದ ಉಂಗುರ ಒಂದು ನಿಮಗೆ ಕೊಡುವ.
ಹಾ, ಒಳ್ಳೆ ಅನುಕೂಲವಾ?
ಆ ನಮ್ಮದು ರಾಜಕುಮಾರಿ ನಾನು, ಹಾಕಿಕೊಳ್ಳಿ ಬಂಗಾರದ.
ನಂಗೆ ಬೇಡ, ಬಂಗಾರ ಬೇಡ.
ಕೊಡುವುದೌದು, ಹಾಕೊಳ್ಳಿಕ್ಕೆ ಜಾಗವೇ ಇಲ್ಲಲ್ಲ. ಎಲ್ಲಿ ಜಾಗ ಉಂಟು ಅಲ್ಲೇ ಹಾಕೊಳ್ಳಿ.
ಅಡ್ಡಿಲ್ಲ ಅಡ್ಡಿಲ್ಲ.
ಓ ಮೊದಲು
ಹಾ, ಮುದ ಮುದಳು ಅಲ್ಲ, ಮದ್ದಳೆ ಮದ್ದಳೆ.
ಅದೇ ಮೊದಲೇ ಮೊದಲೇ ಇವರು ಒಳ್ಳೆ ಮೊದಲೇ ಬಾರಿಸುತ್ತಾರೆ.
ಹಾ
ಆ ಏಳು ಎಂಟು ಪೋಕು ಪೋಕು ಮಾಡ್ತಾರೆ.
ಹಾ, ಏನ್ ಕೊಡ್ತೀವಿ?
ಇವರಿಗೊಂದು ಕೊಡುವ, ಏನು ಕೊಟ್ಟರು ಹಾಕೊಂಡು ಬರುವುದಿಲ್ಲ ಅವರು.
ಹ್ಮ್.
ಆದರೂ ಇರ್ಲಿ, ಇಟ್ಟುಕೊಳ್ಳಿ, ಅದು ಇಲ್ಲ.
ಹಾ. ಕದ್ದಿಯ ಏತಕ್ಕೆ ನೀನು ಈ ಮುದ್ದೆಯಳ ಮನವನ್ನು, ದಿನ ರಾತ್ರಿ ಕನಸಲಿ ಬರುವೆ ಬರುವೆ ಆ, ಆ, ಆ.
ಆ,
ಏ, ನೀನು ಒಳ್ಳೆ ಕೋಳಿ ಹಿಂಟೆ ಮೊಟ್ಟೆ ಇಡ್ಲಿಕ್ಕೆ ಮಾಡ್ದಂಗೆ ಉಂಟು.
ಆ, ಹುಂಜ ಪಕ್ಕದಲ್ಲೇ ಉಂಟಲ್ಲ.
ಆ, ಬಿಗು ಬಿಗು.
ಅಬ್ಬಾ, ಈಗ ಕಾಪಾಡು. ಆ, ಏನನ್ನು ಕೊಡಲಿ?
ಏನ್ ಕೊಡ್ತೆ? ಗನಾದ್ ಕೊಡು ಒಂದು.
ಏನ್ ಕೊಟ್ಟರು ಕಡಿಮೆ.
ಆ ಆ ಆ ಹಾ ಆ
ಹ್ಮ್ ಆ. ಏ ಪಾಪ ನೀನು. ಆ ಓ, ಹಿಡಿದುಕೋ, ಸಿಗದಿರ್ ಬಿಡುದಿಲ್ಲ ನೀನು.
ಆ
ಆ ಹುಡುಕ್ತಾ ಇದ್ದಾನೆ ಅವ, ನೋಡು, ಇದರಲ್ಲೇ ಮುಂದೋಗ್ತೇನೆ.
ಅಣ್ಣ, ಸರಿ ಆಯ್ತಾ? ಅವ್ರು ವೈದ್ಯರಿದ್ರಪ್ಪ ಇಲ್ಲಿ ಹೋದ್ರೆ ಸರಿ ಆಯ್ತಲ್ಲ? ನೀನು ಬರುವಾಗ ಒಂದು ಕೆಲಸ ಮಾಡಿ ಪುಣ್ಯಾತ್ಮ, ಒಂದು ಇಷ್ಟು ದೊಡ್ಡ ಕಬ್ಬಣ ತುಳು ಸೊಲ್ಲಿಗೆ ಕತ್ಕೊ ಬಾ.
ನಾಳೆ ನೀವೇ ತಯಾರು ಮಾಡ್ಕೊಡಿ.
ಹಾ, ಅಡ್ಡಿಲ್ಲ ಮಾಡು.
ನೀವು ಬಾಂಗ
ಬಾಂಗಲ್ಲ, ಭಾಗವತರು.
ಮೆಟ್ಲಿ ಚೇಂಡಿ.
ಮೆದ್ಲೆಲ್ಲ ಮದ್ದಳೆ ಚಂಡಿ ಅಲ್ವಾ, ಚಂಡಿ.
ಹಾ, ಅಯ್ಯಯ್ಯೋ ವೈ ಹಾ ಹಾ ಭಾಗವತ್ರೆ, ಇಲ್ಲಿ ನೋಡುದಲ್ಲ ಭಾಗವತ್ರೆ, ಅಲ್ಲಿ ನೋಡಿ ಭಾಗವತ್ರೆ, ಅಲ್ಲಿ ನೋಡಿ.
ನೀ ನೀ ಯಾರು ಗೊತ್ತಾಯ್ತಾ? ವೈಕುಂಠ. ಹಾ, ಸರಿ ಇದೆ. ಓ ಹಾ, ಅಲ್ಲ ಅಲ್ಲಿ ನೋಡಿ ಆಯ್ತು ಮಾರಾಯ ನಾನು.
ಹೌದಾ?
ಅದು ಈ ದೇಶದಲ್ಲ, ನೀ ಅದ್ರ ಸುದ್ದಿಗೆಲ್ಲ ಹೋಗ್ಬೇಡ, ಅದು ವಿದೇಶದ ಮಾರಾಯ.
ಮತ್ತೆ ಹಾ, ವಿದೇಶದ?
ಕಡೆ ಮತ್ತೆ ಹೆಚ್ಚು ಕಡಿಮೆ ಆದ್ರೆ ಗಂಡಂತರ.
ಹೌದಾ ಭಾಗವತ್ರೆ?
ಹಾ,
ಇಲ್ಲಿದ್ದೆಲ್ಲ ನೋಡಾಯ್ತು, ಅಲ್ಲಿದ್ದ ನೋಡ್ರೆ ಈಗ
ನಿನ್ನ ಜೀವಮಾನ ಪೂರ್ತಿ ಇದರಲ್ಲೇ ಕಳ್ಕೊಂಡಿಯಲ್ಲ ಮಗನೇ.
ನೋಡ ಒಂದಿರ್ಲಿ ಅಂತ ಇದಿಲ್ಲಲ್ಲ.
ಹ್ಮ್, ನನಗೆ ಗೊತ್ತಿಲ್ಲ ಹೆಚ್ಚು ಕಡಿಮೆ ಆದ್ರು.
ಹಾ, ಅದೆಲ್ಲ ನೋಡ್ಕೊಳ್ತೇನೆ ನಾನು.
ಹಾ
ವಾವ್!
ಹಾ, ಎಂತ ಮಾಡ್ತೀಯ?
ಇದು ಮಾತಾಡ್ಸುವಂತ ವಾವ್!
ಏನು?
ಇದು ಮಾತು.
ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ. ವಿದೇಶಿ ಹುಡುಗಿ ಬಾರೆ, ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ, ಸ್ವದೇಶಿ ಹುಡುಗನ. ಕೂದಲು ಕೆಂಪು, ಸೊಂಟವು ತಂಪು.
ಅಯ್ಯ ಭಾಗವತ, ಸೊಂಟ ತಂಪಾಗೋದಾಗೆ ಹಾ, ಕಂಠ ಕಂಠ.
ಹೌದಲ್ಲ? ಕಂಠ. ಕೂದಲು ಕೆಂಪು, ನಿನ್ನ ಕಂಠವು ತಂಪು. ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾ ಚಿನ್ನ, ಬ ಬ ಬ ಮೋದದಿ ಬಾ ಚಿನ್ನ.
ಆಚೆ ಹೋಗಿ ಕೂತುಕೊಂಡು ಬಾ.
ಹೌದು.
ಇಲ್ಲಿ ಯಾಕೆ ಕೂತಿತ್ತು ನೀನು?
ಯಾರು ಕೂತದ್ದು?
ಹಾ
ಕೂದ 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 ನಾ ಮಾತಾಡ್ಸೋ ರೀತಿ ಹೇಗೆ?
ಹಾ
ಹಾ ಹಾ ಹಾ ಅದೇ ಹೇಳುದ ಹೇಳ್ತೆ ಹೇಳ್ತೆ.
ಹಾ
ಹಾ
ಏ ಆಚೆ ಹೋಗು, ಇಲ್ಲೆಲ್ಲ ಒರೆಸಬೇಡ. ನಿನ್ನ ನಿನ್ನ ಕಾಲಲ್ಲಿ ಮೇಟಿಕೊಂಡು ಬಂತಲ್ಲ,
ವರ್ಷ ಮೇಟಿಕೊಂಡಲ್ವ, ಮೆಟ್ಟಿಕೊಂಡು.
ಆ ಅದೇ ಇಲ್ಲಿ ಒರೆಸಬೇಡ.
ನಂದು ಪ್ರಾರಂಭ ಇಲ್ಲಿಂದಲೇ.
ಏಳು ಏಳು ಆ ಏನು?
ಆ ಹೇಳು ಅದಲ್ಲ, ಹ್ಮ್ ನಿನ್ನ ನೋಡಿದಾಗ ನಿನ್ನಲ್ಲಿ ಮಾತಾಡ್ಬೇಕೆನ್ನುವಂತ ಆಸೆ ಆಯ್ತು.
ಆ ಯಾಕೆ?
ನೀನ್ ಯಾರ?
ನಾಮದು ನಾನು ಈ ದೇಶದವಳಲ್ಲ, ವಿದೇಶದವಳು.
ಮತ್ತೆ ವಿದೇಶ
ಡ್ಯಾಂಪ ದೇಶ, ಡ್ಯಾಂಪ ದೇಶ.
ಎಂತ ಟೆಂಪ ಟ್ಯಾಂಪ್ ದೇಶ.
ಅಲ್ಲಿ ಅಧಿಕಾರಿಯ ಮಗಳು ನಾನು.
ಅಧಿಕಾರಿ ಮಗಳ? ಹಾ ಹಾ, ನಿನ್ನ ಹೆಸರು ಅಡ್ಡಿಲ್ಲ ಅಡ್ಡಿಲ್ಲ.
ಆ ಕಿಸವ. ಕಿಸವ ಹೆಸರು ಕಿಸವ.
ಅದೇ ಹೆಸರು ಕಿಸುವ ಅಂದೆಲ್ಲ, ಅಡ್ಡಿಲ್ಲ ಅಂದೆ ನಾನು.
ಆ ಅಲ್ಲಿ ಅಧಿಕಾರಿ ನಮ್ಮಪ್ಪ ಟೋಂಪ, ಅಮ್ಮ ಪೀಂಪ, ಆ
ಹಾ ಹಾ ಹಾ, ಯಾರ? ತೋಂಪ, ಅಯ್ಯಬ್ಬ ಪೀಂಪ, ಆ ಅಜ್ಜ ಹೇಂಪ,
ನೀ ಗಣಗಾಂಪ.
ಮುತ್ತಜ್ಜ ರಣಗಂಪ.
ಆಹಾ
ಹಾ, ಇದೆ ಅಂತ ಭಾಗವತ, ಇದು ಯಾವ ಭಾಷೆ ಇದು?
ಅದು ವಿದೇಶಿ ಭಾಷೆ. ಓ
ವಿದೇಶಿ ಭಾಷೆ. ಎಂತ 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 ಎಂತ?
ಸ್ವಲ್ಪ ದೂರ
ಕಾಪಾಡಿದ್ರೆ
ಹಾ ಒಯ್ಕೋ ಹೇಗಿತ್ತೀಗ?
ಇದು ಬೀಗು ಇತ್ತು ಭಾಗವತ್ರೆ. ಇದು
ಇದು ಹೆಣ್ಣು ಹೋದನ
ನಂಗೆ ಯಾಕೋ ಅನುಮಾನ ಭಾಗವತ್ರೆ.
ನೀವು ಸ್ವಲ್ಪ ಜಾಗ್ರತೆ ಮಾಡ್ಕೋ. ಹೋ,
ಜಾಗ್ರತೆ ಮಾಡುದು ಚಂದ ಇದ್ಲ, ಆದ್ರೂ ನೋಡುವ ಅಂತ
ಒಂದು ಪರೀಕ್ಷೆ ಬಂದಾಗ ಉಂಟು, ಜಾಗ್ರತೆ ಮಾಡ್ಕೋ.
ಅದು ಮಾಡ್ಕೊಳ್ತೇನೆ ನಾನು, ಅದು ನೋಡುವ.
ಹಾ.
ಇದು
ಏನು? ಏಳು ಏಳು.
ಆ ಹೇಳು, ನಾವೊಂದು ವಿಷಯ ಹೇಳ.
ಆ ಆ
ಯಾಕೋ ಏನು ನಿನ್ನನ್ನು ನೋಡದಿದ್ದಾಗೆ ನಿನ್ನನ್ನು ಪ್ರೀತಿ ಮಾಡಬೇಕು, ನಿನ್ನನ್ನು ಮದುವೆ ಆಗಬೇಕೆನ್ನುವಂತ ಆಸೆ ಆಗ್ತಾ ಉಂಟು.
ಆ ಆ
ನೀ ನನ್ನನ್ನ
ಪರದೇಶಿ ಹುಡುಗ ಬಾರೋ, ಕರಿ ಬಣ್ಣ ಚೆಲುವ ಬಾಬಾ. ಪರದೇಶಿ ಹುಡುಗ ಬಾ, ಪರದೇಶಿ ಹುಡುಗ ಬಾ, ಕರಿ ಬಣ್ಣ ಚೆಲುವ ಬಾಬಾ. ಕರಿಯಣ್ಣ ಕರಿಬಣ್ಣ
ಏ ಕಾಲಿಗೆ ಏನ್ ಮಾಡ್ತೀಯ?
ಈಗ ಮುಂದೆ ಬರ್ತೇನೆ.
ಕರಿಬಣ್ಣ ಚೆಲುವ ಬಾಬಾ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ, ತೋರಿಸು ಹಳೆ ಚಿನ್ನ. ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ.
ಬಣ್ಣ ಚೆಲುವ ಬಾಬಾ.
ನಾನು ನಿನ್ನನ್ನು ಮದುವೆಯಾಗಬೇಕು.
ಪ್ರೀತಿ.
ನಾನು ವಿದೇಶದವಳು, ನೀನು ಈ ದೇಶದವ.
ಹ್ಮ್. ಹೌದು.
ಅಲ್ಲಿ ಮಿಶ್ರ ಆಗುವುದಿಲ್ಲ.
ಅದೊಂದು ತಳಿ ಯಾವ್ದಾಗ್ತದೆ ನೋಡಿಯೇ ಬಿಡು ನಾವು.
ಆಯ್ತು, ಆದರೆ ಒಂದು ನನಗೆ ಪ್ರಾಚೀನ ವಸ್ತು ಎಲ್ಲ ಬೇಕು, ಹಳೆಯ ಆಭರಣ ಬೇಕು.
ಹ್ಮ್. ಪ್ರಾಚೀನ ವಸ್ತು, ಆ ಹಳೆ ಬಾ- ಪ್ರಾಚೀನ ವಸ್ತು ನಮ್ಮಲ್ಲಿ ಉಂಟು. ಈ ಹಳೆ ಕಡುಕಲ್ಲು ಉಂಟು, ಅದು ಕೊಡುವುದಾ?
ಯಾವುದು? ಅದು ಬೇಡ,
ಇದು ಎತ್ತಿನ ಗಾಡಿ ಚಕ್ರ ದೊಡ್ಡದು.
ಅದು ಬೇಡ, ಅದಲ್ಲ, ನನಗೆ ಹಳೆ ಆಭರಣ ಬೇಕು.
ಹಾ ಹಾ. ಆಭರಣ ನೀ ಸತ್ಯ ಹೇಳ, ಹಣ ಕೊಡ್ತೀಯಾ?
ಹಾ, ನಾನು ಹಣ ಕೊಡ್ತೇನೆ. ಹಾ
ನನ್ನಲ್ಲಿ ಕೊಡ್ಲಿಕ್ಕೆ ಏನೂ ಇಲ್ಲ.
ಹಾ,
ಹಾಗಂತ ಆ, ಕೊಡುವವರು ಒಬ್ಬರು ಇದ್ದಾರೆ, ಅವರನ್ನು.
ತೋರಿಸು.